ನಮಸ್ತೆ. ನಮ್ಮೆಲ್ಲರ ದಿನಚರಿಯನ್ನು ಹೇಗೆ ಆರಂಭಿಸಬೇಕು ಅನ್ನೋದಕ್ಕೆ ಕೆಲವಷ್ಟು ತಂತ್ರಗಳಿದ್ದಾವೆ. ಹೀಗೆ ಆರಂಭ ಮಾಡಿದ್ರೆ ನಾವು ಆರೋಗ್ಯವಂತರಾಗಿ ಸುಖವಾಗಿ ಬದುಕಬಹುದು ಅನ್ನಲಿಕ್ಕೆ ನೋಡಿರಿ. ಮೊದಲನೇದು, ದಿನಾಲೂ ಸೂರ್ಯೋದಯದ ವೇಳೆ ಅಥವಾ ಸೂರ್ಯ ಉದಯಿಸುವಂಥ ಟೈಮಲ್ಲಿ ಏಳ್ತೀವಲ್ಲ, ಅವಾಗ ಏನು ಮಾಡಬೇಕು? ಸೂರ್ಯ ಹುಟ್ಟೋವಾಗ ಅವನ ಕಡೆ ಮುಖ ಮಾಡ್ಕೊಂಡು ನಿಂತು ಎರಡು ಕೈಗಳನ್ನು ಜೋಡಿಸ್ಕೊಂಡು ಕನಿಷ್ಠ ಹತ್ತು ಸಾರಿ ಈ ರೀತಿ ಪ್ರತಿಜ್ಞೆ ಮಾಡ್ಕೋಬೇಕು ನಾವು. ಏನು? ನಾನು ದಿನೇ ದಿನೇ ಎಲ್ಲ ವಿಧಗಳಿಂದಲೂ ಆತ್ಮಸ್ಥೈರ್ಯವನ್ನು ಉಕ್ಕಿಸಿಕೊಂಡು ಧೀರನು ಶೂರನು ವೀರನೂ ಆಗಿ ನಿತ್ಯ ದರ್ಶನ ಆಗ್ತಾ ಇದ್ದೀನಿ ಅನ್ನೋದು. ಆಮೇಲೆ ಏನು ಮಾಡಬೇಕು? ದಿನ ಕನಿಷ್ಠ ಐದು ಸಾರಿ ಪ್ರಾಣಾಯಾಮದೊಂದಿಗೆ ಪೂರ್ಣ ಪ್ರಮಾಣದೊಳಗೆ ವಾತಾವರಣದಿಂದ ಶುದ್ಧ ಆಮ್ಲಜನಕವನ್ನು ಹೀರಿ ಪ್ರಕೃತಿಗೆ ಮನಸ್ಸೋ ಇಚ್ಛೆ ಶರಣಾಗೋದು. ದಿನಾಲೂ ಐದು ಸಾರಿಯಾದರೂ ಅಂತರಂಗ ಹಾಗೂ ಬಹಿರಂಗಗಳೊಳಗೆ ಸ್ನೇಹ ಸೌಹಾರ್ದ ಸಾಮರಸ್ಯಗಳನ್ನು ಮಾಗುವಂತೆ ನಿಷ್ಠೆಯಿಂದ ಶ್ರೀರಾಮ ರಕ್ಷಾ ಸ್ತೋತ್ರವನ್ನು ಸ್ಮರಣೆ ಮಾಡಿಕೊಂಡು ಹೊಂದಾಣಿಕೆಯನ್ನೇ ಉಸಿರಾಗಿಸ್ಕೊಳ್ಳೋದು, ಅಡ್ಜಸ್ಟ್ಮೆಂಟ್. ದಿನಾಲೂ ಹನ್ನೊಂದು ಬಾರಿಯಾದರೂ ಚೊಕ್ಕವಾಗಿ ಲಿಖಿತ ಜಪದೊಳಗೆ ಅಂದ್ರೆ ಬರೀಬೇಕು. ಏನನ್ನ? ಮನ್ನಿಸಿ, ಮುನ್ನಡೆಸಿ, ದಾರಿ ತೋರಿಸಿ, ಮೇಲೆತ್ತಿ, ಆತ್ಮಸ್ಥೈರ್ಯ ಉಕ್ಕಿಸಿ ಕಾಪಾಡಿ ಅಂತ ಬರೆದಿಡೋದು. ಏನೇನು? ಮನ್ನಿಸಿ, ಮುನ್ನಡೆಸಿ, ದಾರಿ ತೋರಿಸಿ, ಮೇಲೆತ್ತಿ, ಆತ್ಮಸ್ಥೈರ್ಯ ಉಕ್ಕಿಸಿ ಕಾಪಾಡಿ ಅಂತ ಹೇಳಿ ನಿತ್ಯವೂ ಬರೆದಿಡಬೇಕು. ದಿನ ಹತ್ತು ನಿಮಿಷಗಳಾದರೂ ಪ್ರೇಮ ಸಲ್ಲಾಪ ಮಾಡ್ತಾನೆ ಪ್ರಕೃತಿಯೊಳಗೆ ವಾಯು ವಿಹಾರ ಮಾಡಿ ನಲಿವಿನ ನೆಲೆಯಾಗೋದು. ಪ್ರೀತಿ ಪಾತ್ರರ ಜೊತೆ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ನಕ್ಕೋತ ಕಾಲ ಪ್ರಕೃತಿಯೊಳಗೆ ಕಳೆದು ಬರಬೇಕು ದಿನ ಎಷ್ಟು ಹತ್ತು ನಿಮಿಷಗಳ ಕಾಲನಾದರೂ. ಮತ್ತೇನು ಮಾಡಬೇಕು? ವಿಶಾಲ ವೃಕ್ಷದ ಕೆಳಗೆ ಕೂತ್ಕೊಂಡು ಹತ್ತು ನಿಮಿಷ ದಿನಾಲೂ ಒಂದು ದೊಡ್ಡ ಮರದ ಕೆಳಗಡೆ ಕೂತ್ಕೊಂಡು ವಿಶ್ರಾಂತಿ ತಗೊಳ್ತಾ ಹೃನ್ಮನ ಅರಳಿಸಿ ಕಾಪಾಡೋ ವೃಕ್ಷದೇವತೆಗೆ ಬೇಡ್ಕೋಬೇಕು ನಾವು. ಏನನ್ನ? ಹೃನ್ ನನ್ನ ಮನಸ್ಸು ಹೃದಯಗಳನ್ನು ಅರಳಿಸಿ ಕಾಪಾಡು, ವಿಶಾಲತೆ ಅರಳಿಸಿ ಮೇಲೆತ್ತು, ವಿಶುದ್ಧತೆ ಬೆಳಗಿಸಿ ಸಂರಕ್ಷಿಸು, ವಿಶ್ವಮಯಿ ನಿಲುವು ಸ್ಥಾಯಿ ಮಾಡು ಅಂತೆಲ್ಲ ಬೇಡಿ ವೃಕ್ಷಕ್ಕೆ ನಾವು ಮೊರೆ ಇಡಬೇಕು. ಆಮೇಲೆ ಏನು ಮಾಡಬೇಕು? ದಿನಾಲು ಭಕ್ತಿಯಿಂದ ಹನ್ನೊಂದು ಸಾಷ್ಟಾಂಗ ನಮಸ್ಕಾರಗಳನ್ನು ಪೂರ್ಣ ಸೊನ್ನೆಯೇ ಆಗುವಂತೆ ವ್ಯಾಕುಲ ಮೊರೆಯಿಂದ ಅಂಗಲಾಚಿ ಹಾಕಬೇಕು. ಸಾಷ್ಟಾಂಗ ನಮಸ್ಕಾರ ಹಾಕಬೇಕು ದೇವರಿಗೆ. ಬಹಳ ವ್ಯಾಕುಲ ಚಿತ್ತರಾಗಿ ಸರ್ರಂಡರ್ ಟು ಯೂನಿವರ್ಸ್ ಅಂತೀರಲ್ಲ, ಹಂಗೆ ಸರೆಂಡರ್ ಆಗಬೇಕು. ಮತ್ತೇನು ಮಾಡಬೇಕು? ಸಂಜೆ ಸೂರ್ಯಾಸ್ತದ ವೇಳೆ ಆಗ್ತದಲ್ಲ, ಸೂರ್ಯ ಮುಳುಗೋ ಟೈಮಲ್ಲಿ ಸೂರ್ಯನಿಗೆ ಕೈ ಜೋಡಿಸಿ ವಂದಿಸ್ತಾನೆ ವಿಶ್ವಮಯಿಯಾಗಿ ರೂಪಿಸು, ಅಂತಃಶುದ್ಧಿಗೆ ಶುದ್ಧಿಯಿಂದ ನನ್ನನ್ನು ಮೇಲೆತ್ತು, ನಯ ನಾಜೂಕಿನ ವರ್ತನೆ ಮೂಡಿಸು ನನ್ನಲ್ಲಿ, ಆತ್ಮಸ್ಥೈರ್ಯ ಉಕ್ಕಿಸಿ ಕಾಪಾಡು ಅಂತ ಕಣ್ತುಂಬಿ ಭಕ್ತಿಯಿಂದ ಸೂರ್ಯದೇವನಿಗೆ ಬೇಡಬೇಕು ಸಂಜೆ ಸಮಯದೊಳಗೆ. ರಾತ್ರಿ ಮಲಗೋ ಮೊದಲು ಏನು ಮಾಡಬೇಕು? ಒಂದು ಚಿಕ್ಕ ಚಮಚ ಜೇನುತುಪ್ಪ, ಒಂದು ಐದು ಮೆಂತ್ಯಕಾಳು, ಒಂದು ಐದು ಬಾರ್ಲಿ ಮತ್ತು ಒಂದು ಕಾಳು ಮೆಣಸು. ಏನೇನು? ಒಂದು ಸಣ್ಣ ಚಮಚ ಜೇನು, ಐದು ಮೆಂತ್ಯಕಾಳು, ಐದು ಬಾರ್ಲಿ ಮತ್ತು ಒಂದು ಕಾಳು ಮೆಣಸು. ಅದನ್ನು ಅದರೊಳಗೆ ಮಿಕ್ಸ್ ಮಾಡಿ ಏನು ಮಾಡಬೇಕು? ಪವಿತ್ರವಾದಂಥ ಪಂಚಾಕ್ಷರಿ ಮಂತ್ರದ ಜೊತೆಗೆ ಸೇವನೆ ಮಾಡಬೇಕು. ಓಂ ನಮಃ ಶಿವಾಯ ಅಂತೀರಲ್ಲ, ಹಂಗೆ ಅಂದ್ಕೊಂಡು ಅದನ್ನು ಸೇವನೆ ಮಾಡಬೇಕು. ಮತ್ತೇನು ಮಾಡಬೇಕು? ಬೆಳಗ್ಗೆ ಎದ್ದ ತಕ್ಷಣ ಐದು ಒಣ ದ್ರಾಕ್ಷಿ ಮತ್ತು ಮೂರು ಬಟಾಣಿ, ಬಟಾಣಿ ಕಾಳದವಲ್ಲ, ಐದು ಒಣ ದ್ರಾಕ್ಷಿ ಮತ್ತು ಮೂರು ಬಟಾಣಿಗಳನ್ನು ಅಷ್ಟಾಕ್ಷರಿ ಮಂತ್ರದೊಂದಿಗೆ ಜಗಿದು ಸೇವಿಸಬೇಕು. ಅಷ್ಟಾಕ್ಷರಿ ಮಂತ್ರ ಅಷ್ಟಾಕ್ಷರಿ ಮಂತ್ರ ಯಾವುದು ಅಂತ ನನಗೀಗ ನೆನಪಿಗೆ ಬರ್ತಾ ಇಲ್ಲ. ತಮಗೆ ಯಾರಿಗಾದರೂ ಗೊತ್ತಿದ್ದರೆ ಕೇಳಿಸ್ಕೊಂಡವರು ದಯವಿಟ್ಟು ಕಮೆಂಟ್ನೊಳಗೆ ನನಗೆ ತಿಳಿಸ್ಬೇಕು. ಈ ರೀತಿ ನಾವು ದಿನಚರಿಯನ್ನು ಆರಂಭ ಮಾಡಿ ಮಲಗೋ ತನಕನೂ ಈ ರೀತಿ ಎಲ್ಲ ಮಾಡ್ತಾ ಇದ್ದರೆ ನಮ್ಮ ಭಾವಶುದ್ಧಿಯಾಗಿ ಬದುಕು ಆರೋಗ್ಯಪೂರ್ಣವಾಗಿರ್ತದೆ. ನಮಸ್ತೆ, ಧನ್ಯವಾದ.